ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋ ಬಂದು ರಾಯರಿಗೆ ಇಷ್ಟವಾದ ಮತ್ತು ತುಂಬ ಪ್ರಿಯವಾದ ಮಂತ್ರ ಯಾವುದಂತೇಳಿ ತಿಳಿಸ್ಕೊಡತ್ತೇನೆ ನಾನು. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿರಿ, ರೈತರಿಗೆ ಸಪೋರ್ಟ್ ಮಾಡಿ. ಮತ್ತು ಏನಪ್ಪ ಅಂದರೆ, ನಾನು ರಾಯರನ್ನ ನಂಬಿದ ಬಳಿಕ ತುಂಬ ಖುಷಿಯಾಗಿದ್ದೀನಿ. ಹಂಗೆ ತುಂಬ ವಿಡಿಯೋನು ಶೇರ್ ಮಾಡೀನಿ, ಅದಕ್ಕೆ ತುಂಬ ವೈರಲ್ ಆಗ್ಯಾವು. ಒಬ್ಬರು ಸಿಸ್ಟರ್ ಕೇಳಿದ್ರೆ ನನಗೆ, ರಾಯರಿಗೆ ಹೂ ಪ್ರಸಾದ ಕೊಡ್ಬೇಕಂದ್ರೆ ಅವರು ನಾವು ಯಾವ ಮಂತ್ರ ಹೇಳಬೇಕು, ಅವ್ರಿಗೆ ಇಷ್ಟ ಆಗೋ ಮಂತ್ರ ಯಾವುದು ಅಂಥೇಳಿ ನನಗೆ ಕಾಮೆಂಟ್ದಾಗ ಕೇಳಿದರು. ಸೊ ಹಾಗಾಗಿ ನಾನು ಅವ್ರಿಗೆ ಹೇಳಿದ್ದೆ, ವಿಡಿಯೋ ಮೂಲಕ ಹೇಳ್ತೀನಿ, ಎಲ್ಲರಿಗೂ ಗೊತ್ತಾಕತಿ, ನಿಮಗೂ ಗೊತ್ತಾಗಲಿ. ಸೊ ವಿಡಿಯೋಕ್ಕೆ ವೇಟ್ ಮಾಡಿರಿ ಅಂತ ಹೇಳಿದ್ದೆ. ಅದಕ್ಕೆ ಇವತ್ತು ಆ ವಿಡಿಯೋನ ಯಾವುದು ಮಂತ್ರ ಅಂತ ಹೇಳ್ಬೇಕಂತ ಈ ವಿಡಿಯೋ ಮಾಡೇನಿ. ವಿಡಿಯೋ ಫುಲ್ ಎಂಡ್ವರೆಗೂ ನೋಡಿರಿ. ಖಂಡಿತ ರಾಯರಿಗೆ ಅವರ ಇಷ್ಟವಾದ ಪ್ರಸಾದ ಮತ್ತು ಹೂವು, ಆಮೇಲೆ ಹಣ್ಣು ಈ ಥರ ಇಟ್ಟು ಸೇವೆಯನ್ನು ಸಲ್ಲಿಸುವುದರಿಂದ ರಾಯರು ತಕ್ಷಣಕ್ಕೆ ಒಲಿತಾರೆ. ಹೂವು ಹಣ್ಣು ಎಲ್ಲ ಅವರ ಇಷ್ಟದ ಇಟ್ಟ ಬಳಿಕ ನಾವು ಮಂತ್ರವನ್ನು ಕೂಡ ಅವರಿಗೆ ಇಷ್ಟ ಆಗುವ ದೇವರುಗಳು, ಅಂದರೆ ರಾಯರಿಗೆ ಇಷ್ಟ ಆಗುವ ದೇವರುಗಳ ಹೆಸರನ್ನು ತಗೊಂಡು ನಾವು ಮಂತ್ರವನ್ನು ಜಪಿಸುವುದರಿಂದ ರಾಯರು ಬಹುಬೇಗ ಒಲಿತಾರನ್ನುವುದು ಒಂದು ನಂಬಿಕೆ. ಸೊ ಇವಾಗ ಮಂತ್ರ ಯಾವುದು ಅಂತ ಹೇಳ್ತೀನಿ ಬರ್ರಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮನ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹಿ ವ್ಯಾಸರಾಜಾಯ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ನೀವು ಒಂದೆರಡು ಬಾರಿ ಜಪಿಸುವಷ್ಟರಲ್ಲಿ ರಾಯರು ಹೂ ಪ್ರಸಾದ ಕೊಟ್ಟಿರ್ತಾರೆ. ಖಂಡಿತ ರಾಯರ ಸೇವೆ ಮಾಡಿ ಅನುಗ್ರಹ ಪಡೆದುಕೊಳ್ಳಿ. Thank you so much all.